ನಿತಿಶ್ರೀ ಗ್ಯಾಸ್ ಶ್ರೀ ಶ್ರೀಧರ್ ಅವರೇ, ನಮ್ಮ ಪೊಮರಳ್ಳಿ ಅಧ್ಯಕ್ಷರೇ, ಮತ್ತು ನಮ್ಮ ವಿ ಎಸ್ ಎಸ್ ಎನ್ ಅಧ್ಯಕ್ಷರೇ, ಎಲ್ಲ ಜನಪ್ರಿಯ ಶಾಸಕರು, ಆತ್ಮೀಯ ಮಿತ್ರರು ಆದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಆತ್ಮೀಯ ಸ್ನೇಹಿತರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಹಾಲಿ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಆದಂಥ ಸ್ವಾಮಿಗೌಡ ಸ್ವಾಮಿಗೌಡ್ರೆ ಸ್ವಾಮಿಗೌಡರು ನೋಡಿದ್ರೆ ನಗು ಬರ್ತದೆ ಸ್ವಲ್ಪ. ಯಾಕಂದರೆ ಹನ್ನೊಂದು ಗಂಟೆಗೆ ಬಾ ಅಂತಂದರೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ಬರ್ತಾರೆ. ಮಹಿಳಾ ಕ್ಷೇತ್ರದ ನಿರ್ದೇಶಕಿ ಆದಂಥ ಮಹಾಲಕ್ಷ್ಮಿ ಪ್ರಸಾದ್ ಬಾಬು ಅವರೇ, ನಮ್ಮ ತಾಲೂಕಿನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅವರೇ, ಕೆ ಪಿ ಟ್ರಾವೆಲ್ಸ್ನ ಪ್ರಭಾಕರ್ ಅವರೇ, ಲಕ್ಷ್ಮೀನಾರಾಯಣರವರೇ, ಡಿ ಎಮ್ ಒ ಕಿರಣ್ರವರೇ, ಆತ್ಮೀಯ ನಮ್ಮ ವಕೀಲರೇ, ನಮ್ಮ ತಾಲೂಕ್ ಪಂಚಾಯತ್ ಕೊತ್ತಮಂಗಲದಲ್ಲಿ ಮೊದಲಿಗೆ ನಿಜನಾ ಪಡಿಂದ ಪಡ್ರ ಪೀಡಿದ ಅಂತ ಕೊತ್ತಮಂಗಲದಲ್ಲಿ ಮೊದಲಿಗೆ ಡೈರಿ ಇತ್ತು. ನಾನು ಮಂಡಿಕಲ್ ವೆಂಕಟೇಶ್ ಅವ್ರ ಜೊತೆ ಅನೇಕ ಬಾರಿ ಡೈರಿಗೆ ಬಂದಿದ್ದೀನಿ. ಆದರೆ ದುರಾದೃಷ್ಟವಶಾತ್ ಕೊತ್ತಮಂಗಲದಲ್ಲಿ ಡೈರಿನ ಮುಚ್ಚಿಬಿಟ್ರು. ಕಾರಣಾಂತರಗಳಿಂದ ಅದನ್ನು ಕೆದ್ಕೋದು ನಾವು ಬೇಕಾಗಿಲ್ಲ. ಮುಚ್ಚಿದ ಮೇಲೆ ಅನೇಕ ಬಾರಿ ನಾನು ಪ್ರಯತ್ನ ಪಟ್ಟೆ. ಯಾಕಂದರೆ ಕೊತ್ತಮಂಗಲ ಒಂದು ಒಳ್ಳೆಯ ಜಾಗ, ಒಳ್ಳೆಯ ಹಾಲಿರುವಂಥ ಪ್ರದೇಶ, ಇಲ್ಲಿ ನಾವು ಮತ್ತೆ ಡೈರಿಯನ್ನು ಪ್ರಾರಂಭ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ರಘುಪತಿ ರೆಡ್ಡಿಯವರನ್ನು ಭೇಟಿ ಮಾಡಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಇಲ್ಲಿ ಪ್ರಾರಂಭ ಮಾಡೋಣ ನೋಡಿ ಅಂತೇಳಿ ನಾನು ಹೇಳಿದ್ದೆ. ಆದರೆ ಕಾರಣಾಂತರಗಳಿಂದ ಅದಾಗಲಿಲ್ಲ. ಆದರೆ ಇಲ್ಲೊಂದು ಕಾನೂನು ತೊಡಕು ಇತ್ತು. ಭಾಳ ಮುಳಬಾಗಿಲಿನಲ್ಲಿ ಮಹಿಳಾ ಡೈರಿಗಳನ್ನ ಮಾಡಬೇಕಾದ್ರೆ ಒಂದು ಮಹಿಳೆಯರನ್ನು ಸಬಲೀಕರಣ ಮಾಡಬೇಕು ಅನ್ನೋ ಒಂದು ದೃಷ್ಟಿ, ಎರಡನೇದಾಗಿ ಒಂದು ಕಾನೂನು ತೊಡಕು. ಏನಪ್ಪ ಈ ಕಾನೂನು ತೊಡಕು ಅಂತಂದರೆ, ಒಂದು ಸಾರಿ ಡಿಫಂಕ್ಟ್ ಆದಮೇಲೆ, ಅಂದರೆ ಒಂದು ಸಂಘವನ್ನು ಮುಚ್ಚಿದ ಮೇಲೆ ಡಿಫಂಕ್ಟ್ ಅಂತೀವಿ, ಅದನ್ನು ಮುಚ್ಚಿದ್ರೆ ಅದು ಭಾಳ ವರ್ಷಗಳ ಕಾಲ ನಡೀದೇ ಇದ್ದರೆ ಮತ್ತೆ ಅದನ್ನು ಪ್ರಾರಂಭ ಮಾಡೋದಕ್ಕೆ ನಾವು ಹಿಂದಿನ ಲೆಕ್ಕಾಚಾರಗಳನ್ನ ಕೊಡಬೇಕಾಗ್ತದೆ, ಹಿಂದಿನ ದಾಖಲೆಗಳನ್ನ ಕೊಡಬೇಕಾಗ್ತದೆ, ಹಿಂದಿನ ವಹಿವಾಟನ್ನು ಕೊಡಬೇಕಾಗ್ತದೆ. ಇವೆಲ್ಲ ಕೂಡ ಕೊಡೋದಕ್ಕೆ ಕಷ್ಟ ಆಗ್ತದೆ.
ಆ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ. ಈ ಪ್ರಶ್ನೆ ಬಂದಾಗ ಕೋಲಾರದ ನಮ್ಮ ಒಕ್ಕೂಟದ ಆಡಳಿತ ಮಂಡಳಿನಲ್ಲಿ ನಾವು ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ ಒಬ್ಬ ರಿಜಿಸ್ಟ್ರಾರ್, ಅಡಿಷ್ನಲ್ ರಿಜಿಸ್ಟ್ರಾರ್ ಸತೀಶ್ ಅಂತ ಬಂದಿದ್ರು. ಅವರನ್ನು ನಾವು ಎಲ್ಲ ಮಾತಾಡಿದಾಗ, ಸರ್ ಈಗ ನೀವು ಒಮ್ಮೆ ಡಿಫಂಕ್ಟ್ ಆದಮೇಲೆ, ಒಮ್ಮೆ ಸಂಘ ಮುಚ್ಚಿದ ಮೇಲೆ ಮತ್ತೆ ಆ ಸಂಘನ ಓಪನ್ ಮಾಡೋದಕ್ಕೆ ಬರೋದಿಲ್ಲ, ಅನ್ಲೆಸ್ ಅದನ್ನು ಲಿಕ್ವಿಡೇಷನ್ ಮಾಡಬೇಕು. ಆ ಲಿಕ್ವಿಡೇಷನ್ ಮಾಡಿ ಮತ್ತೆ ಹೊಸ ಸಂಘವನ್ನು ಮಾಡಬೇಕು ಅನ್ನೋದನ್ನು ಕಾನೂನು ತೊಡಕನ್ನು ನಮ್ಮ ರಿಜಿಸ್ಟ್ರಾರ್ ಅವರು ಹೇಳಿದ್ರು. ಲಿಕ್ವಿಡೇಷನ್ ಅಂದ್ರೆ ಏನು? ಸಮಾಪನೆ ಮಾಡೋದು, ಅಂದರೆ ಮುಚ್ಚೋದು, ಪೂರ್ಣವಾಗಿ ಮುಚ್ಚೋದು. ಡಿಫಂಕ್ಟ್ ಅಂದರೆ ತಾತ್ಕಾಲಿಕವಾಗಿ ಮುಚ್ಚಿರ್ತಕ್ಕಂಥದ್ದು. ಈ ಲಿಕ್ವಿಡೇಷನ್ ಅಂದರೆ ಪೂರ್ತಿಯಾಗಿ ಸಮಾಪನ ಮಾಡಿ ಮುಗಿಸ್ತಕ್ಕಂಥದ್ದು. ಅದು ಮುಗಿಸದೇ ಇದ್ದರೆ ಹೊಸ ಸೊಸೈಟಿ ಮಾಡೋದಕ್ಕೆ ಬರೋದಿಲ್ಲ. ಆಗೇನಾಯಿತು, ನಾವು ಆ ರಿಜಿಸ್ಟ್ರಾರನ್ನು ಕೇಳಿದ ಮೇಲೆ ಅವರು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ, ಒಂದು ಸಮಯ ಮ ಪುರುಷರ ಡೈರಿ ಇದ್ದರೂ ಕೂಡ ಅದು ಡಿಫಂಕ್ಟ್ ಆಗಿದ್ದು, ಲಿಕ್ವಿಡೇಷನ್ ಆಗದೇ ಇದ್ದರೂ ಕೂಡ ಮಹಿಳಾ ಡೈರಿ ಮಾಡೋಂಗಿದ್ರೆ ಅಲ್ಲಿ ನೀವು ಪರ್ಮಿಷನ್ ಕೊಡಿ ಅನ್ನೋ ಒಂದು ಆಜ್ಞೆ ಬಂತು. ಆ ಒಂದು ಸಂದರ್ಭದಲ್ಲಿ ಆ ಆಜ್ಞೆಯನ್ನು ಉಪಯೋಗಿಸ್ಕೊಂಡು, ಆ ನಿಯಮವನ್ನು ಉಪಯೋಗಿಸ್ಕೊಂಡು ನಾವು ತಾಲೂಕಿನಲ್ಲಿ ಎಲ್ಲ ಕಡೆ ಮಹಿಳಾ ಡೈರಿಗಳನ್ನು ಪ್ರಾರಂಭ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ಹಾಗಾಗಿ ಇಲ್ಲಿ ಕೂಡ ಕೊತ್ತಮಂಗಲದಲ್ಲಿ ಕೂಡ ನಾವು ಮಹಿಳಾ ಸಂಘವನ್ನು ಮಾಡಬೇಕಾದ್ರೆ ಯಾವುದೇ ತೊಂದರೆ ಇರಲಿಲ್ಲ. ಹಾಗಾಗಿ ಇಲ್ಲಿ ಕೂಡ ಮಹಿಳಾ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಬಂಧುಗಳೇ, ಈಗಾಗಲೇ ಹೇಳಿದ್ರು ನಮ್ಮ ಎಮ್ ಎಲ್ ಎ ಅವರು, ದಾರಿನಲ್ಲಿ ಬರ್ತಾ ಇರಬೇಕಾದ್ರೆ ನಾವೇನು ಎಲ್ಲ ಮುಂದೆ ಅವ್ರುಗಳನ್ನ ಮಾಡ್ತೀವಿ, ಆ ಒಂದು ಸ್ಥಳದಲ್ಲಿ ನೋಡಿ ಒಂದು ಇದನ್ನು ಸಿ ಸಿ ರೋಡನ್ನು ಹಾಕ್ತೀನಿ ಅಂದ್ರಲ್ಲ, ನನಗೂ ಕೂಡ ಇದು ಭಾಳ ಸಂತೋಷ. ಯಾಕೆಂದರೆ ನಮ್ಮ ಮನೆಯಲ್ಲಿ ಕೂಡ ದೇವರುಗಳನ್ನ ಇಲ್ಲೇ ಮಾಡೋದು, ನಮ್ಮ ಮನೆಯಲ್ಲಿ ಕೂಡ ದೇವರುಗಳನ್ನ ಮಾಡೋದು, ಮುನೇಶ್ವರನ ದೇವರ ಮಾಡೋದು ಇಲ್ಲೇನೆ. ಹಾಗಾಗಿ ನಮ್ಮ ಶಾಸಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ.